ಬಾರ್ಕುಲ ಬರಬ್ಬರಿ ಮಾಡ್ಕೋತೇನೆ ಇದನ್ನ. ಆರು ಗಂಟೆಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಬಾಡ್ಯಾನ ಮಕ್ಕಳ ಸಣ್ಣ ಸಣ್ಣ ಹುಡುಗರು ಹೊಲ್ದಾಗ ಬಂದು ಹೇತ್ ಹೊಂಟಾರ. ನನ್ನ ಕೈಯಾಗ ಸಿಕ್ರ ಗಿಕ್ರ ಬಾರ್ಕುಲ್ ತೊಗೊಂಡು ಫಾಡ್ಡ ಫಾಡ್ಡ ಮುಗುಳಿಗೆ ಕೊಡ್ತೇನೆ ನೋಡು ಅವ್ರಿಗೆ. ಹಗ್ಗ ಭಾಳ ಬಿರುಸಾಗ್ಯ ನೋಡಿ ಈಗ. ಏನಾರ ದುಬ್ಬಕ್ಕೆ ಒಂದು ಝಪ್ಪ ಝಪ್ಪ ಕೊಟ್ಟೆ ಅಂದ್ರೆ ದುಬ್ಬ ಹರದ ರಕ್ತ ಚಾಲೂನ. ಏನು ಮಾಡ್ತೀನಿ, ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಗೆ ಗೋಣಿ ಚೀಲ ಹೊಚ್ಕೊಂಡು ಹೊಲದಾಗ ಕುಂದಿರ್ತೇನೆ. ಬಂದ್ರೆ ಎದ್ದು ಓಡ್ ಹೋಗಿ ಝಪ್ಪ ಝಪ್ಪ ಕೊಟ್ಟು ಬಿಡ್ತೇನೆ ನೋಡಿ ಬಾಡ್ಯಾನ ಮಕ್ಕಳಿಗೆ. ಬಿಟ್ಟಂಗೆ ಬಿಟ್ಟಂಗೆ ಜಾಸ್ತಿನ ಮಾಡಾಕತ್ತಾರ ಇವ್ರು.
ರೀ ರೀ
ಏನಾತ?
ಅದ್ರಿ ಅವು ಫೋನ್ ಹಚ್ಚಿದಿಳ್ರಿ.
ಹಾಂ, ಏನಂತೆ?
ಅದ ರೀ, ಈಗ ಪಂಚಮಿ ಬಂದಿತ್ತಲ್ರಿ ಕಾಲಾಗ, ಹಬ್ಬಕ್ಕೆ ತವ್ರ ಮನಿಗೆ ಬಾವ ನಿನ್ನ ಗಂಡನ ಕರ್ಕೊಂಡ್ ಫೋನ್ ಹಚ್ಚಿದಿಳ್ರಿ.
ಹೌದಾ?
ಹ್ಞೂ ಹ್ಞೂ ಹೋಗುಮಲ್ರಿ.
ಅಲ್ಲಿ ಹೋಗುಣ ಹಬ್ಬಕ್ಕೀಗ. ಮತ್ತು ನಮ್ಮ ಮನ್ಯಾಗ ಮಾಡಾರ ಯಾರು ಹಬ್ಬ? ಹಾಂ, ಅಲ್ಲಿ ಹೋಗಿ ಕುಂತ್ರೆ ನಮ್ಮ ಮನ್ಯಾಗ ಯಾರು ಮಾಡೋದು ಹಬ್ಬ?
ಅದ್ರಿ ಮುಂದಿನ ವರ್ಷ ಮಾಡುಮಂತ. ಈಗ ಇನ್ನೊಂದು ನಾಲ್ಕು ದಿನ ಐತಲ್ಲ, ಲಗುಟ್ನ ಬಾ, ಒಂದೆರಡು ದಿನ ಲಘು ಬಂದು ಉಂಡಿ ಐತಿ ಕಟ್ಟನ್ ಬೇಷಮ್ಗೆ ಹೋಗುವಾಗ ಮತ್ತೆ ಒಂದೆರಡು ಡಬ್ಬಿ ನೀನು ಒಯ್ಯಂತೆ ಅಂತ ಹೇಳ್ಯಾಳ್ರಿ ನಮ್ಮವ್ವ.
ಹೌದಾ?
ಹ್ಞೂ
ಹ್ಞೂ, ಮತ್ತು ನಮ್ಮ ಮನ್ಯಾಗ ಉಂಡಿ ಗಿಂಡಿ ಕಟ್ಟುದು ಬೇಡ, ಅಲ್ಲಿ ಹೋಗಿ ಕುಂತು ಬಿಡೋಣ, ಅಲ್ಲೇ ಹಬ್ಬ ಮಾಡ್ಕೊಂಡ. ಹಾಂ,
ಹಂಗಲ್ರಿ, ಮುಂದಿನ ವರ್ಷ ನಮ್ಮ ಮನ್ಯಾಗ ಮಾಡೋಣ್ರಿ.
ಮುಂದಿನ ವರ್ಷ ಗಿಂದಿನ ವರ್ಷ ಬೇಡ, ನಮ್ಮ ಮನ್ಯಾಗ ನಾವು ಗ್ರ್ಯಾಂಡ್ ಮಾಡೋಣ. ನೋಡಿಲ್ಲ ಬಾರ್ಕೊಲ್ ನೋಡಾಕತ್ತಿ, ಜಪ್ಪ ಜಪ್ಪ ಕೊಡ್ತೇನೆ ನೋಡ. ಅಲ್ಲ, ನಿಮ್ಮ ಮನ್ಯಾಗ ನನಗೆ ಸ್ವಲ್ಪ ಮರ್ಯಾದೆ ಕೊಡುದಿಲ್ಲ ಅಂತ ಹೇಳಿ ಗೊತ್ತೈತಿಲ್ಲ ನೀನು, ಮತ್ತೆ ಅಲ್ಲಿ ಹೋಗುನ್ ಹೋಗುನ್ ಅಂತೀನಿ.
ಹೋಗ್ಲಿ ತಗೋರಿ, ಅತ್ತಿ ಅದಾಳ, ಏನೋ ಒಂದ್ ಎರಡು ಮಾತು ಅಂದಿರ್ತಾಳೆ ಹೆಚ್ಚು ಕಮ್ಮಿ, ಅದನ್ನ ಯಾಕಂಗೆ ಸಿಟ್ಟಿ ತಗೋತೀರಿ?
ಹ್ಞೂ ಅನ್ನು ಮಾತವ. ಹಾಂ, ದೀಪಾವಳಿಗೆ ಪಟಾಕ್ಷಿ ಆರ್ಸಾಕತ್ರ ಏನ್ ಅನ್ನಕತ್ತಾಳ ಹೇಳಕ್ಕಿ, ನಾವೇನೋ ದೀಪಾವಳಿ ವರ್ಷಕ್ಕೊಮ್ಮೆ ಬರ್ತೈತಪ್ಪ ಅಂತೇಳಿ ಪಟಾಕ್ಷಿ ಆರ್ಸಾಕತ್ರ ಅಳ್ಯಾರ ಏನ್ರಿ ಸಣ್ಣ ಹುಡುಗರ್ಗತೆ ಪಟಾಕ್ಷಿ ಆರ್ಸಾಕತ್ತಿರಲ್ಲ ಅಂತೇಳಿ ಮರ್ಯಾದೆ ಕಳದ್ಲಕ್ಕಿ ನಂದು.
ಹೋಗ್ಲ್ರಿ.
ಹ್ಞೂ
ಅದ ಮತ್ತೇನಂದ್ರಿ ಯಾವಾಗ ಗೊತ್ತೇನ್ರಿ, ಹಳ್ಯಾಗ ಹೊಸ ಅರ್ಬಿ ತಂದೇನಿ, ನಿಂಗೂ ಹೊಸ ಸೀರೆ ತಂದೇನಿ, ಹೋಗ್ಲಿ ಬಿಡ್ರಿ, ಅವಾಗ ಹೇಳ್ತೀನಿ ಬರಂಗಿಲ್ಲ ಅಂತ ಯಾರು ಹೇಳ ನಾವು ಹೇಳ್ರಿ ಫೋನ್ ಹಚ್ಚಿ.
ಹ್ಞೂ ಅರ್ಬಿ ತಂದಾರ ಅಂತೇನು ನನಗೆ?
ಹಾ ನಿಮಗೆ ಹೊಸ ತಂದಾರಂತ್ರಿ, ಅವು ದೊಡ್ಡ ಅಂಗಡ್ಯಾಗ ತಂದಾರಂತ್ರಿ ನಮ್ಮವ್ವ.
ಹೌದಾ? ಹೋಗುನ್ ತಗೋ. ಯಾಕೆ ಹೇಳ, ಹಬ್ಬ ಇಂಥವು ವರ್ಷಕ್ಕೊಮ್ಮೆ ಬರ್ತಾವ, ಎಲ್ಲರೂ ಸೇರಿ ನಕ್ಕೊಂತ ಮಾಡ್ಬೇಕು, ಎಲ್ಲರೂ ಕೂಡಿ ಮಾಡ್ಬೇಕು. ಯಾಕೆ ಹೇಳ, ಒಂದು ಖುಷಿ ಇರ್ತೈತಿ. ಅದಕ್ಕೆ ಹೋಗುನ್ ನಿಮ್ಮ ಅವ್ವನ ಮನ್ಯಾಗ ಹಬ್ಬ ಮಾಡೋನು, ಒಂದ ಖರ್ಚ್ನ್ಯಾಗ ಆಗ್ಬಿಡ್ತೈತಿ. ಮತ್ತು ನಮ್ಮ ಮನ್ಯಾಗ ಯಾಕೆ ಮಾಡೋದು ಹೇಳ, ಮುಂದಿನ ವರ್ಷ ಮಾಡೋಣಂತ ಬೇಕಂದ್ರೆ.
ಹೌದಿಲ್ರಿ, ನಾನು ಅದನ್ನ ಹೇಳ್ತೇನೆ, ನೀವು ಅಂದ್ರಿ ಮತ್ತೆ ಇಲ್ಲೇ ಮಾಡಮ್ಮ ಉಂಡಿ ಕಟ್ಟೋಣ ಅಂತ ಕ್ಯಾರ.
ಇಲ್ಲ ತಗೋ, ನಿಮ್ಮ ಅವ್ವನ ಮನೆಗೆ ಹೋಗುನು.
ಹೇಳ್ರಿ
ಯಾಕೆ ಹೇಳ, ಯಾಕೆ ಹೋಗುಣ ಅನ್ನಕತ್ತೇನೆ ಹೇಳ, ಅರ್ಬಿ ತಂದಿರ್ತಾರ ಪಾಪ, ಅವ್ರ ಮನಸ್ಸು ಯಾಕೆ ನುಸುದು ಹೇಳ. ಹಳ್ಯಾಗ ಅರ್ಬಿ ತಂದಿದ್ದೆ ಬಂದೇ ಇಲ್ಲ ನೋಡ ಅಂತೇಳಿ ಮಾತಾಡ್ತಾರ. ಮತ್ತು ವೇಸ್ಟ್ ಆಕ್ಕಾವ ಅರ್ಬಿ, ಲಡ್ಡು ಆಕ್ಕಾವ, ಮುಂದಿನ ವರ್ಷ ಮಠ ಇಟ್ರೆ ಮತ್ತೆ ಲಡ್ಡು ಆಕ್ಕಾವ, ಯಾರು ಹಾಕೊಳ್ಳೋರು ಇರುದಿಲ್ಲ. ಅದಕ್ಕೆ ಹೋಗುನ್ ತಗೋ.
ಹೋಗುಮ್ರಿ.
ಹ್ಞೂ ಹೋಗುನ್.
ನಾ ಅರ್ಬಿ ಐತಿ ಹಾಕೊಲ್ರಿ ಹಂಗತ್ರ.
ಹಾಂ, ಅರ್ಬಿ ಇಟ್ಕೋ, ನನ್ನ ಒಂದು ಎರಡು ಜೋಡಿ ಇಟ್ಕೋ, ಸ್ವಲ್ಪ ಜಳಕ ಮಾಡ್ತೇನೆ, ಸ್ವಚ್ಛಮ್ಗೆ ಜಳಕ ಮಾಡಿ ನಿಮ್ಮ ಅವ್ವನ ಮನೆಗೆ ಹೋಗುಣಂತ.
ಹಾಂ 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 ಆಯ್ತು ಆಯ್ತು.
ಹ್ಞೂ, ಪಂಚಮಿ ಅಲ್ಲೇ ಮಾಡಬಾರ್ದು ಗ್ರ್ಯಾಂಡ್.
ಹಾಂ ಆಯ್ತು ಆಯ್ತು ಆಯ್ತು.
ಹಾಂ ಹಾಂ, ಅರ್ಬಿ ತಂದಾರಂತು ಯಪ್ಪ, ಹೊಸ ಅರ್ಬಿ, ಜಳಕ ಮಾಡ್ತೇನೆ.
ಬಾರ ಲಘು ಲಘು ಬಾ.
ಹಾ ಬಂದೆ ರೀ.
ನನ್ನ ಮುಖಾನ ಹಂಗೈತೇನ?
ಹೆಂಗ್ರಿ?
ಜಳಕ ಮಾಡಿದ್ರು ಮಾಡಾರ್ದಂಗ ಅನಸ್ತೈತಿ ನೋಡಿ ಇಲ್ಲಿ ಸ್ವಲ್ಪ.
ಹಾ ನನಗೂ ಹಂಗೆ ಅನಸ್ತೈತ್ರಿ, ಆದ್ರೆ ಏನು ಮಾಡೋದು, ಕಟ್ಕೊಂದಿನಲ್ಲ ಎಲ್ಲ ಹೊಂದಾಣ್ಕೊಂಡು ಹೋಗ್ಬೇಕಂತ.
ಹ್ಞೂ ಭಾಳ ಶಾಣೆ ಆದೀತು, ನಿನ್ನ ಮುಖ ನೋಡ್ಕೊ ಸುಮ್ಮಳೆವ್ವ.
ನಾ ನೋಡ್ಕೊಂದಿನ್ರಿ, ಕನ್ನಡಿ ಮುಂದೆ ಒಂದು ತಾಸು ಆತ್ರಿ ನಾ ನಿಂತ. ಎಲ್ಲದಕ್ಕೂ ಒಂದೊಂದು ಅಂತೀರಿ ನೀವು.
ನಡಿಯ, ಇಲ್ಲಿ ಬ್ಯಾಗ್ ಇಟ್ಟು ನಿಂದರ ಸ್ವಲ್ಪ ಸಿದ್ದು ಕಡೆ ಹೋಗಿ ಗಾಡಿ ಇಸ್ಕೊಂಡ್ ಬರ್ತೇನೆ. ಒಂದ್ ಎರಡು ದಿನ ಬೇಕಂತ ನಮಗ ಚಲೋ ಆಕೈತಿ.
ಅವಂದ್ಯಾಕ್ರಿ ಗಾಡಿ, ಸುಮ್ ಬಸ್ಸಿಗೆ ಹೋಗೋ ನಡೀರಿ ನಾವ.
ಬಸ್ಸಿಗೆ ಹೋಗಾಕಿ ಬಸ್ನ್ಯಾಗ ಗದ್ಲಿ ಇರ್ತೈತಿ, ನಿನ್ ಗೊತ್ತೈತಿಲ್ಲ.
ಹ್ಞೂ
ಹೋಸಲ ಹೆಂಗ್ ಗದ್ದಲ್ದಾಗ ಹೆಂಗಾಗಿತ್ತಂತ ಹೇಳಿ ಗೊತ್ತೈತಿಲ್ಲ ನಿನಗೆ?
ಅದನ್ನ ಬಾಯ್ ಮಕ್ಳು ಹೇಳ್ರಿ, ಅದ್ಯಾಕೆ ಹೊಡೆದು ಹೇಳ್ತೀರಿ?
ಗದ್ದಲ್ದಾಗ ಐದ್ನೂರು ರೂಪಾಯಿ ಹೊತ್ತಿದ್ರ ಬಸ್ನ್ಯಾಗ ಅಂತೇಳಿ ಗೊತ್ತೈತಿಲ್ಲ.
ಹಾ ನೀವು ಇಟ್ಕೊಳ್ಳೋದ ಐದ್ನೂರು ರೂಪಾಯಿ ಅಂತ ಹೇಳ್ತಾ
ಗಪ್ಪ ಅಂತೇಳಿ ಕೊಡ್ತಾನ ನೋಡ. ಒಂದ್ ಎರಡ್ ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ರೆ ನಮಗ ಅಡ್ಡಾಡಕ್ ಚಲೋ ಆಕೈತಿ. ನಿಮ್ಮ ಅವ್ವನ ಮನ್ಯಾಗ ಅಲ್ಲಿ ಜೊಯ್ ಜೊಟ್ಟ ಅಂತೇಳಿ ಕುಂದ್ರಾಕ ಆಗುದಿಲ್ಲ ನನಗೆ. ಗಾಡಿ ತೊಗೊಂಡು ಹೋಗಿ ಸ್ವಲ್ಪ ಮಾರ್ಕೆಟ್ನ್ಯಾಗ ಅಡ್ಡಾಡಕ್ ಬರಾಕ ನನ್ಗೆ ಚಲೋ ಆಕೈತಿ.
ನಾ ಹೇಳುದಾರ ಕೇಳ್ರಿ, ಅವ್ರ ಮಂದಿ ಕೊಡ್ತಾರಿ, ಕೊಟ್ಕರ್ ಹಿಂದ್ ಹಂಗಸ್ತಾರ, ನಿಮ್ಗೆ ಗೊತ್ತಿಲ್ರಿ. ಮತ್ ನಿಮ್ ದೋಸ್ತ್ಗಳ ಮುಂದೆಲ್ಲ ಹೇಳ್ಕೊಂಡ್ ಅಡ್ಯಾಡ್ತಾ ನೋಡ್ರಿ ಅವ. ಅವಂದ ನಂದ ಗಾಡಿ ಒಯ್ತಾನ, ಅವಂದ ಗಾಡಿನೇ ಇಲ್ಲ
ಅವ ಸಿದ್ದು ಚಲೋ ಅದಾನ, ಪಾಪ ಕೊಡ್ತಾನ, ಸುಮ್ಮನಿರು. ವಟ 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 ಮಾತಾಡಕ್ ಹೋಗ್ಬ್ಯಾಡ ನೀ. ಹೋಗಿ ಇಸ್ಕೊಂಬರ್ತೇನೆ ಕೇಳಿ.
ರೀ. ನನ್ ಮಾತ್ ಕೇಳ್ರಿ ರೀ, ಬ್ಯಾಡ್ ಬರ್ರಿ ರೀ, ನಿಂದಿರಿ.
ಏ
ಹೊಂಟ್ ನೋಡಿದ್ವಿ ಊರ್ ಪಿಸ್ರ ಹೇಳಿದ್ ಒಟ್ಟ ಮತ್ತೆ ಕೇಳಂಗಿಲ್ಲ ಅಂತಾನ. ನಾಲ್ಕು ದಿನ ಆರಾಮ್ ಇರ್ಬೇಕಂತ ನಾ ತವ್ರ ಮನಿಗೆ ಹೊಂಟ್ರ ಅವ್ರೇನ್ ಕೊಡದೆ ಎರಡು ದಿನ ಕೊಟ್ಕರ ಆಮೇಲೆ ಹಂಗಸ್ಕೋತ ನಿಂದಿರ್ತಾರ. ಅವ್ರ ಗಾಡಿ ಕೇಳತ್ತಾರ, ಬಾ ಹೋಗುಮು ಬಾ ಹೋಗುಮು ಅಂತ ಅವಸರದಿಂದ ಕರ್ಕೊಂಬರ್ತಾರ. ಛೇ.
ಚಾವಿ ಒಂದು ಹಾಕಿನಪ್ಪ.
ಏ ಸಿದ್ದು, ಚಾ ಕುಡ್ದಿಲ್ವ?
ಚಾ ಕುಡ್ದೆ ನಿಂದ?
ಹಾ ನಂದು ಆತ.
ಹಾಂ,
ಅದರೋ ಸಿದ್ದು, ನಮ್ಮ ಅತ್ತಿ ಮನಿಗೆ ಹೊಂಟಿದ್ದೆ, ಒಂದ್ ಎರಡು ದಿನ ಗಾಡಿ ಬೇಕಿತ್ತು ನಿಂದ.
ಗಾಡಿ
ಹಾ ತಂದು ಕೊಟ್ಟು ಬಿಡ್ತೇನೆ ಎರಡ ದಿನ.
ಗಾಡಿ ಕೆಟ್ಟೆ ತೋಮಾರ, ಚಾಲು ಆಗವಲ್ತದ, ಬ್ಯಾಟ್ರಿ ಡೌನ್ ಆಗೈತೆ ಅನ್ನದ.
ಬ್ಯಾಟ್ರಿ ಡೌನ್ ಆಗೈತಿ, ಚಾವಿ ಕೊಡ ಸ್ವಲ್ಪ, ದುವಿಸ್ ಚಾಲು ಮಾಡು, ಏನಾಗುಲ್ಲ.
ಹಾಂ, ಏ ದುಗಿಸಿ ನೋಡಿದೇವು ಮಾರ, ಚಾಲು ಆಗವಲ್ತ.
ಒಂದ್ಸಲ ಚಾಲು ಆದ್ರೆ ಮುಗೀತ, ರೇಸ್ ಕೊಟ್ರೆ ಮತ್ತೆ ಬ್ಯಾಟ್ರಿ ಇದು ಫುಲ್ ಆಗಿಬಿಡ್ತೈತಿ.
ಏ ಮರ, ಅದು ಸೀಜಾ ಆಗಿರ್ಬೇಕದು ಇಂಜನ.
ಸೀಜ್ ಆಗೈತಿ
ಹಾಂ, ಐಲು ಹಾಕ್ಸಿರ್ಕಿಲ್ಲ ನಾನು ಮೊನ್ನೆ, ಇಂಜನ ಸೀಜ್ ಆಗಿರ್ಬೇಕದ.
ನೋಡುಂತ ಒಂದ್ಸಲ ಟ್ರೈ.
ಏ ನೋಡೇನು, ಎರಡು ಮೂರು ಸಲ ದೂಡಿ ಚಾಲು ಮಾಡಿ ನೋಡಿನಿ, ಆಗವಲ್ತ.
ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅನ್ನು, ಯಾಕೆ ಸುಳ್ಳು ಮಾತಾಡ್ತಿ? ಚಾಲು ಆಗ್ವಲ್ತ ಅದಾಗ್ವಲ್ತ ಅಂತೇಳಿ ಗಾಡಿ ತೊಗೊಂಡ ಮಾರ್ಕೆಟಿಗೆ ಹೊಂಟಿದ್ದಿ ಇಲ್ಲಿ ಈಗ.
ಏ ನೀ ಏನು ಮಾರಾಯ, ಗಾಡಿ ತೊಗೊಂಡು ಹೋಕ್ಕಿ ಅಲ್ಲೇ ತೊಗೊಂಡು ಹೋಗ್ಬಿಡ್ತಿ, ಪೆಟ್ರೋಲ್ ಹಾಕ್ಸುದಿಲ್ಲ ಅದ್ರಾಗ. ಹಾಂ,
ಹಿಂಗ ಆಜು ಬಾಜು ಇದ್ದಾರ ಒಂದ್ ಎರಡು ದಿನ ಗಾಡಿ ಕೊಡಾಕ ಆಗ್ವಲ್ತ ನಿನಗ.
ಕುಡುದಿಲ್ಲ ನೋಡೋ, ಕುಡುದಿಲ್ಲ.
ಕೊಡುದಿಲ್ಲ?
ಹಾಂ, ಪೆಟ್ರೋಲ್ ಹಾಕ್ಸುದಿಲ್ಲ ನೀ.
ಮತ್ತೆ ಹಿಂಗೆ ಕುಲ್ಲ ಹೇಳು ಕೊಡುದಿಲ್ಲ ಅಂತೇಳಿ. ಯಾಕೆ ಸುಳ್ಳು ಮಾತಾಡ್ತಿ? ಬ್ಯಾಟ್ರಿ ಡೌನ್ ಆಗೈತೆ, ಅದು ಡೌನ್ ಆಗೈತೆ ಅಂತೇಳಿ. ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅನ್ಬೇಕಪ್ಪ.
ಕುಡುದಿಲ್ಲ, ಏನ್ರ ಒಂದು ನೆವ ಹೇಳ್ಬೇಕಲ್ಲ ನಾವು.
ಹೌದಾ?
ಹಾಂ
ನಾನು ನೀವ ಹೇಳ್ತೇನೆ, ಸತ್ರ ಹುಚ್ಚಿ ಬಂದ್ರೆ ನಿನ್ನ ಬಾಯಾಗ ಒಯ್ದಿಲ್ಲ, ಸೈಡ ಒಯ್ತೇವೆ ನೋಡಂತೀನಿ ಬೇಕಂದ್ರೆ.
ಹಾಂ, ಇರ್ಲಿ ಹೋಗಿ ಇರ್ಲಿ.
ನೀರು ಹಾಕುದಿಲ್ಲ ಒಂದ್ ಹನಿ ಕೊಡು, ಒಂದ ಎರಡು ದಿನ.
ಹಾಂ, ಕುಡುದಿಲ್ಲ ಕುಡುದಿಲ್ಲ.
ಮಂಜು ಕಡೆ ಕೇಳ್ತೇನೆ ತಗೋ, ಅವ್ನು ಕೊಡ್ತಾನ.
ಕೇಳೋ ಕೇಳೋ.
ಸ್ಕೂಟಿ ಐತ ಅವ್ನ ಕಡೆ ಕೊಡ್ತಾನ. ತಾಯಿಲ್
ತಗೋರಿ.
ಕುಂದ್ರ.
ಯವ್ವ ಬೇ, ಯವ್ವ ಬಾರ್ ಬೇ.
ಬರಾಕ ಎಷ್ಟೊತ್ತು ಮಾಡಾಕತ್ತ ಅವ್ನು ನಿಮ್ಮವ್ವ. ಇವ್ರ ಮನಿಗೆ ಯಾಕಾರ ಬರ್ತೇನೋ ಅನಿಸ್ತೈತಿಪ್ಪ. ಇಲ್ಲಿ ಬಂದಾಗ ಹೊಟ್ಯಾಗ ಸಂಕಟ ಸಂಕಟ ಆಕ್ಕೇತಿ.
ಅಲ್ಲಿ ಏನಾರ ಒಳಗ್ ಕೆಲಸ ಮಾಡ್ತಿರ್ತಾರ ತಡೀರಿ. ಯವ್ವ ಬಾರ್ ಬೇ.
ಅಯ್ಯ ಮಗಳ ಬಂದೆ ಅಯ್ಯವ.
ಹಾ ಬೇ.
ಹಾಂ ತಡಿಯವ, ನೀರು ತೊಂಬರ್ತೀನಿ ತಡಿ ಅಯ್ಯವ.
ಹಾ
ಹಾಂ ನೀರು. ಆರಾಮದಿ ಅಯ್ಯವ?
ಹಾ ವ ನೀನ
ಆರಾಮದಿರ? ನಾನು ಆರಾಮದಿನವ. ತೋರಿ ನೀರು ತೋರಿ ಎಳೆ ಅಂದ್ರ
ರೀ ನೀರ್ ತಗೋರಿ.
ಕಾಲ್ ತಕೋರಿ. ಇದೇನ್ರಿ ಎಳೆ ಅಂದ್ರ ಅಂಗಿ ಹಳೇದೈತಿಲ್ಲ, ಹೊಸದು ಇದ್ದಿದ್ದಿಲ್ಲ ಅಂಗಿ?
ಯಾಕ್ರಿ ಹಳೇದ್ ಕಾಣಾಕತೈತಿ ನಿಮ್ಗೆ ಇದು ಶರ್ಟ? ಕಣ್ಣಾಗ ಏನಾರ ಉಪ್ಪಿನಕಾಯಿ ಇಟ್ಕೊಂಡಿರಿ ನೀವು, ಕಾಣಾಕತ್ತಿಲ್ಲ? ಹಾ, ಕೊಡಿಸಿ ಮರ್ತಿದ್ರು ನೀವು ಕೊಡಸ್ತೀರಿ ನನಗೆ ಅರ್ಬಿ. ಮಂಗಳವಾರ ಪೇಟೆಗೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೈತಿ. ಏನ ಇದಕ್ಕ ಬರುದಿಲ್ಲ, ಹಿಂಗ ಇನ್ಸರ್ಟ್ ಮಾಡ್ತಾರ ಅಂತೇಳಿ ಬರುದಿಲ್ಲ. ಹೋಗು ನಡೀನಿ, ಮರ್ಯಾದೆ ಕಡೆ ಆಗತ್ತಾರ ನೀನು, ಹೋಗು ನಡಿ.
ಅವ್ವ ಏನ್ ಹೇಳಕತ್ತಿ ನೀನ್? ಏನ್ ತಲೆಯಾಗ ಐತಿ ನಿನಗ? ಮೊದ್ಲ ಅವ್ರು ಅಲ್ಲಿ ಏನತ್ತಿದ್ರ, ನಾನು ಹೆಂಗೋ ಮಾಡಿ ಕರ್ಕೊಂಡ್ ಬಂದೀನಿ. ಏನ್ ಬೇ ನೀನ?
ಇಲ್ಲ ಅಯ್ಯವ್ವ, ಅಂಗಿ ಒಟ್ಟು ಹಳೇದಿತ್ತು ಅದಕ್ಕನ್ಯ ನನ್ನ ಮಗಳ.
ಸುಮ್ಮಿರ್ ಬೇ ನೀನ, ಅವ್ರು ಬಂದಿದ್ ಹೆಚ್ಚಾಗೈತಿ.
ಆಯ್ತು ಹೋಗು ಆಯ್ತು.
ರೀ ಎದಕ್ ಸಿಟ್ ಮಾಡ್ಕೋತೀರಿ? ಅವ್ ಏನೋ ಒಂದ್ ಬಾಯ್ ತಪ್ಪ ಅಂದ, ಸುಮ್ ಹೋಗುನ್ ಬರ್ರಿ. ಯಾಕ ಹಂಗ ಮಾಡ್ತೀರಿ?
ಹಳೆಯಾಗ ಹಿಂಗೆ ಮಾತಾಡ್ತಾರ, ಹಳೆ ಹಂಗೆ ಐತೆ ಅಂತೇಳಿ ಮಾತಾಡ್ತಾರ. ನಡೀನಿ ಬ್ಯಾಗ್ ತಗೊನಿ.
ಅಲ್ಲರಿ, ನಾ ಹೇಳಿದ್ರ ಅರ್ಥ ಮಾಡ್ಕೋರಿ.
ನಮ್ಮ ಮನ್ಯಾಗ ಪಂಚಮಿ ಹಬ್ಬ ಮಾಡೋಣ ನಾವು, ಬೇಡ.
ರೀ, ನೀ ಹಂಗ ಮಾಡ್ಬೇಡ್ರಿ. ಹೊಸ ಅರ್ಬಿ ತಂದಾರಂತ್ರಿ ಅವ್ರ. ಬರ್ರಿ ಒಳಗ್ ಹೋಗಮ.
ಹಳೆಯಂದ್ರ ಇರುವಂದ್ ಬರ್ರಿಪ್ಪ, ನಾ ಏನೋ ಒಟ್ಟು ಹಳೇದ್ ಕಂಡಂಗ ಆತ ಹಂಗೆ ಅದಕ್ಕೆ ಹೇಳಿದ್. ಇರುವಂದ್ ಬರ್ರಿ, ಇರ್ಲಿ ಬರ್ರಿ, ಚಂದ ಐತ್ ಬರ್ರಿ.
ಮತ್ತೆ ಹೆಂಗೆ ಮಾತಾಡ್ತಾರ ನೋಡ.
ಅವ್ವ ಸುಮ್ಮನೆ ಅವ್ವ, ನೀ ಯಾಕೆ ಇಷ್ಟ ಆಡತ್ತಿ ನೀನ?
ಇಲ್ಲ ಇವ ಚಂದ ಐತ್ ಬಾ ಬಾ ಬರ್ರಿ ಬರ್ರಿ, ಚಲೋ ಐತ್ ಬರ್ರಿ ಬಾ ಬರ್ರಿ ಒಳಗ್ ಬರ್ರಿ.
ರೀ ಬರ್ರಿ ಒಳಗ್.
ಯಾಕೆ ತೊಗೊಂಬಾರ?
ಹಾ ನಡಿಯವ್ವ.
ನೂರಕ್ಕೆ ಮೂರು ಸಿಗು ಸೀರೆ ತೊಗೊಂಡು ಹಾಕೋತಾಳ, ನನಗೆ ಮಾತಾಡ್ತಾಳ ಈಕೆ. ಮತ್ತೆ
ಅಯ್ಯೋ ಹಾಲ ಇಲ್ಲ ನೋಡು, ನೆನಪ ಇಲ್ಲ ತರಾಕ. ಇವರ ತಂದಿ ಮಗ ಹೋಗಿ ಬಿಡ್ತಾರ, ಮಾರ್ಕೆಟ್ ಕಡೆ ಹೋದವ್ರು ಬರೋದನೇ ಇಲ್ಲ. ಇವರ ಅಳಿಯ ಕರೆ ಚಾ ಕುಡಿಯವಲ್ಲ ಏನಲ್ಲ, ಎಲ್ಲದಕ್ಕೂ ಕಿರಿ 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 ಮಾಡ್ತಾನ. ನಾವಾದ್ರೆ ಏನಾರ ಮಾಡಿ ಕುಡಿತೇವೆ, ಕರೆದಾರ ಅಲ್ಲಿ ಬಿಳಿದಾರ ಅಲ್ಲಿ ಕುಡಿತೀವಿ. ಎಲ್ಲದಕ್ಕೂ ಚೀರಾವನ ಚೀರಾವನ ಅಳಿಯ. ಅಳಿಯನ್ನ ಕಳಿಸ್ಕೊಡ್ತೀನಿ ತಡಿ ಅಂಗಡಿಗೆ ಹಾಲು ತರಕ, ಅವನ್ನ ಕಳಿಸ್ತೀನಿ. ಅಳಿಯಂದ್ರ ಸ್ವಲ್ಪ ಹಾಲು ತೊಂಬೋರಿ, ಹಾಲು ಖಾಲಿ ಆಗ್ಯಾವು.
ಹಾಲು ನಾ ತರಬೇಕ್ರಿ?
ಹ್ಞೂ ತೊಗೊಂಡು ಹೋಗ್ರಿ. ಹ್ಞೂ ರೀ.
ಏ ಹೊಟ್ಟಿಗೆ ಅನ್ನ ತಿಂತಿರೋ ಎಗ್ರೆಸ್ ತಿಂತೀರಿ ನೀವು, ಗೊತ್ತಾಗುದಿಲ್ಲ. ಮನಿ ಹಳೆಯ ಮಾಡಿರೋ ಏನ್ ತಿಳ್ಕೊಂಡ್ರಿ ನೀವು ನನಗೆ? ಹಾಲು ತರ್ಸಾಕ ಕಳ್ಸಾಕತ್ತೀರಿ ನೀವು? ಯಾರ ಮನಿಗೆ ಹಳೆಯ ಹೋದ್ರ ತಿನಿಸಿ ಉಣಿಸಿ ಪದ್ಧಸಿರಿ ಎಲ್ಲ ಕುಡಿಸಿ ಕಳಿಸ್ತಾರ, ನೀವು ಹಾಲು ತರ ಕಳ್ಸಾಕತ್ತೀರಿ ನನಗೆ. ಇದ ಮರ್ಯಾದೆ ಐತಿರಿ ನನಗೆ? ಹಾ, ಈ ಮನ್ಯಾಗ ಇದ ಮರ್ಯಾದೆ ಐತಿ ನನಗ? ಅಲ್ರಿ, ಮಾತು ಮಾತಿಗೆ ಇನ್ಸಲ್ಟ್ ಮಾಡ್ತೀರಲ್ರಿ ನೀವ. ನಿಮ್ಮ ಮನ್ಯಾಗೇನು ಗಡಸೂರಿಲ್ಲ ಏನ್ರಿ? ಹಾ
ಅದಾರ್ರಿ ಮಾರ್ಕೆಟ್ ಕಡೆ ಹೋಗ್ಯಾರ, ಅದ್ರ ಸಂಬಂಧ ಹೇಳಿದ್ರಿ ಇಷ್ಟೇ ಚೀರ ಆಡ್ತೀರಿ?
ತರಸ್ರಿ ಅವ್ರ ಕೈಯಾಗೆ ತರಸ್ರಿ.
ಅವ್ರಿದ್ರ ಅವ್ರ ಕಡೆನ ತರಿಸ್ತಿದ್ದೆ ನಾನು.
ನಿಮಗ್ ಬಾಯಾರ ಹೆಂಗ್ ಬಂತ್ರಿ? ಅಲ್ಲಿ ಯಾರ ಹಾಲು ತಗೊಂಬರ್ರಿ ಅಂತೆ.
ಮತ್ ಕರೆ ಚಾ ಕುಡಿದಿಲ್ಲ ಅಂತ ಹೇಳಿ ಅದಕ್ಕೆ ಹಾಲು ತಂಬರ್ರಿ ಅಂತ ಹೇಳಿದೆ ನಾ ನಿಮ್ಗೆ.
ಹೌದ್ರಿ, ಕರಿಯ ಚಾ ಕುಡಿಯುದಿಲ್ಲ ನೀವು, ಬಿಳೆ ಚಾ ಕೊಡ್ಬೇಕ. ಅಂತದ್ರಾಗ ಬಿಳೆ ಚಾ ಕುಡಿತೀವಿ ಅಂತೇಳಿ ನಮಗ ಹಾಲು ತರ್ಸಾರ ನೀವು. ಬರಕ್ ಬಾರ, ಮನಿಗ್ ಹೋಗುನ್ ಬಾ.
ಎದಕ್ ಚೀರ ಆಡ್ತೀರಿ?
ನೈಟಿ ಹಾಕೋದ ತಡೀರಿ
ನೈಟಿ ಗೀಟಿ ಏನು ಬೇಡ, ಸೀರೆ ಹಾಕೋ, ಸುಮ್ಮನೆ ಮನಿಗೆ ಹೋಗುಣ.
ರೀ, ನೈಟಿ ಹಾಕೋದ ತಡೀರಿ. ನೀವ್ ಏನ
ಇಲ್ಲ ಇಲ್ಲಿ ಇರುದಿಲ್ಲ, ಮರ್ಯಾದೆ ಕೊಡಾಕತ್ತಿಲ್ಲ ಇವ್ರ. ಹಾಲ್ ತರ್ಬೇಕಂತ ನಾ ಅಂಗಡಿಗೆ ಹೋಗಿ.
ಏನಾಗ ತಗೊಂಬರ್ರಿ ಹೋಗಿ, ಒಂದ್ ಐದ್ ನಿಮಿಷ ತಡೀರಿ, ನೈಟಿ ಹಾಕೊಂಡ್ ಬರ್ತೀನಿ ನಾನು.
ನಿಮ್ಮ ಮೌನ ಇದ ಮರ್ಯಾದೆ ಐತೆ ನನಗ?
ತಡೀರಿ ಬಂದೆ.
ಎದಕ್ ಬಂದೇವ್ ನಾವ? ಹಬ್ಬ ಮಾಡಾಕ್ ಬಂದೇವ, ಹಾಲ್ ಗಿಲ್ ತರಾಕ್ ಬಂದೇವ್ ನಾವ?
ಎದಕ್ ಒದ್ರಾಡ್ತೀರಿ ಒಂದ ಸಮನ?
ನಾ ಇಲ್ಲೇ ಇರುದಿಲ್ಲ, ಸುಮ್ಮನ ಬ್ಯಾಗ್ ತಗೋ, ಸೀರೆ ಹಾಕೋ, ಮನಿಗೆ ಹೋಗುದಿಟ್ಟ.
ಎದಕ್ರಿ ಈಗಾರ ಬಂದೀವಿ, ಒಂದ್ ನಾಲ್ಕು ದಿನ ಆರಾಮ್ ಇರೋಣ.
ಎದಕ್ಕಂತ ಕೇಳ್ತಿಯಲ್ಲ, ನಿಮ್ಮ ಅವ್ವ ಅದಾಳ ಅಲ್ಲಿಕಿ ಇನ್ಸರ್ಟ್ ಮಾಡಾಕತ್ತಾಳ ಅಲ್ಲಿಕಿ.
ಏನ್ ಮಾಡಿದ್ರಿ ನಿಮಗ?
ಹಾಲ್ ತೊಗೊಂಬ ಅನ್ನಕತ್ತಾರ ನನಗೆ.
ಹಾಲಿಲ್ಲ, ಇಲ್ಲೇ ಅಂಗಡಿ ಐತ್ರಿ, ಹೋಗಿ ತಗೊಂಬ.
ಇಲ್ಲರ ಇರ್ಲಿ, ಒಂದು ಕಿಲೋಮೀಟರ್ ದೂರರ ಇರ್ಲಿ, ಅಳಿಯಾಗ ಯಾರ ಹಾಲು ತೊಗೊಂಬ ಅಂತೇಳಿ ಮನಿ ಕೆಲಸ ಹಚ್ತಾರ ಯಾರ?
ಅದಕ್ಕೇನೈತ್ರಿ, ಮಾಡಿದ್ರ ಆತ.
ಇದ ಮರ್ಯಾದೆ ಐತ ನನಗಿಲ್ಲ.
ಅಲ್ರಿ, ಹೊಸ ಅಂಗಿ ತಂದಾರಂತ್ರಿ.
ಹೊಸ ಅರ್ಬಿ ತಂದಾರ,
ಹ್ಮ್, ಹೊಸ ಮಸ್ತ್ ಅದಾವಂತ್ರಿ ಅಂಗಿ. ಹೋಗಿ ಸುಮ್ಮನೆ ಹಾಲು ತಗೊಂಬಂದ್ಬಿಡ್ರಿ.
ಬೇಡ ಹಾಲ್ಗಿಲ್ ನನಗೇನು ತರಾಕಾಗುದಿಲ್ಲ, ಅರ್ಬಿನೂ ಬೇಡ ಏನು ಬೇಡ, ಹೋಗು ನಡಿ.
ಆ ತಗೋರಿ, ನಾ ಹೇಳ್ತೀನಿ ತರಾಕ, ನೀವು ಕುಂದ್ರಿ ಹೋಗ್ರಿ.
ಹ್ಞೂ
ಹೋಗಿ ಕುಂದ್ರಿ ಹೋಗ್ರಿ.
ಅವ್ವ ನೀ ಅಪ್ಪ ಫೋನ್ ಹಚ್ಚ, ಹಾಲು ತಗೊಂಬ ಅಂತ ಹೇಳ.
ಆಯ್ತು ರೇವ ತಮ್ಮ ಅಂತ ಹೇಳ್ತೀನಿ, ನಿಮ್ಮ ಅಪ್ಪಗೆ ಹೇಳ್ತೀನಿ.
ಆಯ್ತು ನೋಡಿ, ಇಲ್ಲೇ ಕುಂದ್ರಿ ನೀವು.
ಕೆಲ್ಸಕ್ಕೆ ಹೊಂಟಿ ಇಲ್ವ?
ಇಲ್ರಿ ಮಾಮಾರ, ಅದು ಪಂಚಮಿಗೆ ಸೂಟಿ ತೊಗೊಂಡೇನಿ ರೀ ಒಂದು ಎರಡು ದಿವಸ.
ಪಂಚಮಿ ರೋ, ಪಂಚಮಿ ಅಲ್ಲ ಪಂಚಮಿ.
ಹಾಂ ಪಂಚಮಿ, ಹಾಂ ಹಾಂ ಪಂಚಮಿ.
ಸ್ವಲ್ಪ ಗುಟ್ಕಾ ತಿನ್ನೋದು ಬಿಡು ಅದನ್ನು. ಹ್ಞೂ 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 ಆರಾಮದೇನು ಆರಾಮದೇನು ನೀನು?
ಹ್ಞೂ ಹ್ಞೂ ರೀ ಮಾಮಾರ. ಮತ್ತೇನು ಆರಾಮದಿರಲ್ರಿ? ನಾನು ಆರಾಮದೇನೆ ನೋಡ್ರಿ.
ಹ್ಞೂ ಹ್ಞೂ ಪಾಪಿ ಒಬ್ಬ ಚಲೋ ಅದ ನೋಡಿ, ನನಗೆ ಮರ್ಯಾದಿಲ್ಲ ಮಾತಾಡ್ತಾನೆ. ಆಯ್ತು ರೀ ಮೋರ, ಆಯ್ತು ರೀ ಮೋರ ಅಂಥೇಳಿ. ಹ್ಞೂ ಹ್ಞೂ ಏನು ಏನು ಮಾಡತ್ತಾರ ಇವ್ರು ಒಳಗೆ?
ಅದೇನೋ ಉಂಡೆ ಕಟ್ಟಾಕತ್ತಾರ ರೀ.
ಉಂಡಿ ಕಟ್ಟಾತಾರೇನು?
ಹಾಂ ರೀ
ಹ್ಞೂ ಹ್ಞೂ ಹ್ಞೂ
ಮಾಮಾರ, ಗಾಡಿ ತಂದಿರಿ?
ಹ್ಞೂ ಗಾಡಿ ತಂದೇನಪ್ಪ.
ಸ್ವಲ್ಪ ಚಾವಿ ಕೊಡ್ರಿ, ಅಂಗಡಿ ಮಟ್ಟ ಹೋಗಿ ಬರ್ತೇನೆ.
ಭಾಡ್ಯನ ಮಗ ಇವ್ ಪ್ರೀತಿಲಿ ಮಾತಾಡಿದ್ದಕ್ಕೆ. ಚಾವಿ ಚಾವಿಗೂ ಇಲ್ಲಪ್ಪ, ಅದ ಬೇರೆದವ್ರ ಗಾಡಿ ಅದ. ಅದಕ್ಕೆ ಒಂದು ಎರಡು ದಿನ ಇಸ್ಕೊಂಬಂದೆ ನಂಗೆ ಗಾಡಿ ಗಿಡಿ ಒಯ್ಬಾರ್ದಂಗೆ.
ಆಯ್ತು ತಗೋರಿ ಮಾಮ.
ಲೈಸೆನ್ಸ್ ಗಿನ್ಸೆನ್ಸ್ ಇಲ್ಲ ಅಲ್ಲಿಂದ ಒಯ್ಬಾರ್ದಂಗೆ.
ಹಾಂ
ಪೊಲೀಸ್ರು ಹಿಡಿದ್ರೆ ಐದುನೂರು ರೂಪಾಯಿ ಕಿತ್ತಾರವ್ರು. ಮತ್ತೆ
ಹಾಂ ಆಯ್ತು ತಗೋರಿ ಮಾಮಾರ, ಹಂಗಾದ್ರೆ ಬ್ಯಾಡ್ರಿ.
ಒಳಗಿರ್ತಾನೆ ಅಲ್ಲೇ.
ಹಾಂ ಹಾಂ.
ಯವ್ವ ನಿನ್ ಕೈಲೇ ಭಾಳ ಚಲೋ ಅಕ್ಕ ನೋಡ್ಬಿ ಉಂಡಿ.
ಓ ಹಾಂ
ನಾನು ಅನ್ನ ಹಾಕಕ್ ನೋಡಿದೆ ಅವಾಗ, ಹಿಂಗ್ ಬರಲಿಲ್ಲ ಬೇ ನನಗ.
ಹಾಂ ಯಾನ್ ಬರ್ಮಟ ನಿಂತ ಅನ್ನ ಬಂದಿಂದ ಹಾಕ್ಬೇಕವ ರವಾನ ಹೆಂಗೆ ರವಾ
ಹಾ
ಏಯ್, ನಿನಗೆ ಗೊತ್ತೈತಿಲ್ಲ ನಂಗೆ ರವಾ ಉಂಡಿ ಅಂದ್ರೆ ಇಷ್ಟ ಇಲ್ಲ ಅಂತ.
ಹಾಕ್ತಿರು?
ಶೇಂಗಾ ಉಂಡಿ ಕಟ್ಟೆ.
ಏಯ್ ಸಿಂಗ ಉಂಡಿ ಅಂತ, ಸಿಂಗ ಉಂಡಿ ಹಳೆ ಅಂತ ಬಂದ್ರ ಮಗಳು ಬಂದ ಅವ್ರ ಸಲುವಾಗಿ ಮಾಡಾಕತ್ತೀನಿ ನಾನು, ನಿನ್ ಸಲುವಾಗಿ ಮಾಡಾಕತ್ತಿಲ್ಲ ಉಂಡಿನ
ಸುಮ್ಮಿರ್ಬೆ, ಯಾಕಂಗಂತೆ ಅಪ್ಪಗ?
ಹೇಳಾಕ್ ಬಂದ.
ಹಾ ಹಾ ಏನು ಉಂಡಿ ಕಟ್ಟಾಕತ್ತಾರಪ್ಪ, ಬೇಸನ್ ಉಂಡಿ, ಬೋಂದೆ ಉಂಡಿ, ರವೆ ಉಂಡಿ. ಹಾ ನೋಡಿದ್ರೆ ತಿನ್ನಬೇಕನ್ಸಾಕತೈತಪ್ಪ. ರೇಣುಕಾ, ಒಂದು ಉಂಡಿ ಕೊಡ, ಬೇಸನ್ ಉಂಡಿ.
ಆ ರೀ ಉಂಡಿರಿ?
ಹಾ ಬೇಸನ್ ಉಂಡಿ ಕೊಡ.
ಯವ್ವ ಬೇಸನ್ ಉಂಡಿ ಬೇಕಂತ ಅವ್ರಿಗೆ.
ಏನ್ರಿ ಹೇಳಿ ಅಂದ್ರ ಮಾಡ್ಬಿಟ್ಟು ಪುರ್ಸತ್ ಐತಿನಿ ಇಲ್ಲಿ ನಿಮ್ಗೆ ಗೇಟ್ ಹೊಟ್ಟು. ಹಾ ಎಂದಾರ ಕಂಡ್ರಿ ನೀವು ಉಂಡಿ ಪಂಡಿನ? ಹಾ ತಡ್ರಿ, ನಿಮ್ಮ ಸಲುವಾಗಿ ಮಾಡಾಕತ್ತೈತೆ ಒಟ್ಟು ಪುರ್ಸತ್ ಐತಿನಿ ಲೇಟ್ ಹೊಟ್ಟು.
ಹೊಟ್ಟಿಗೆ ಅನ್ನ ತಿಂತಿರೋ ಎಗರೆ ತಿಂತೀರಿ ನಿಮ್ಮ? ಹಾ ಒಂದ್ ಉಂಡಿ ಕೇಳಲ್ಲ ಬರೀ ಎಲ್ಲಾ ಕೊಡ್ರಿ ಎಲ್ಲಾ ಕೊಡ್ರಿ ಅಂತ ಬಡ್ಕೊಳಕತ್ತೀನಿ. ತಿನ್ನಾಕ ಹಂಗ ಮಾತಾಡಕತ್ತೀರಲ್ರಿ ನಿಮ್ಮ? ಈಕೆ ನಿಮ್ಮ ಅವ್ವ ಅದಾಳ ಅಂತೇಳಿ ಸುಮ್ಮನಿದ್ದಾನೆ, ಇಲ್ಲಾಂದ್ರೆ ಬಾಯಾಗ ಹೊಲಸ್ ಹೊಲಸ್ ಬರ್ತಿದ್ವು ನೋಡಿ ನನಗೆ.
ಸುಮ್ಮಿರ್ಬೆ, ನೀ ಯಾಕೆ ಮಾತಾಡ್ತಿ ಅವ್ರಿಗೆ? ನಾ ಹೇಳ್ತೀನಿಲ್ಲ
ಅಲ್ರಿ, ನಮಗೇನು ಯೋಗ್ಯತೆ ಇಲ್ಲ ಅಂತ ಮಾಡ್ರಿ ನೀವು? ನಮ್ಮ ಕಡೆ ಏನ ನೂರ ನೂರ ಐವತ್ತು ರೂಪಾಯಿ ಇಲ್ಲ ಅಂತ ಮಾಡ್ರಿ ನೀವು? ಹಾ ಬೇಕರಿಯಾಗ ಸಿಗುದಿಲ್ಲ ಏನ ಉಂಡಿ ಗಿಂಡಿ? ಏನ ಮಸ್ತ್ ಮಾಡಾಕತ್ತಾರಪ್ಪ, ಉಂಡಿ ಕಟ್ಟಾಕತ್ತಾರ, ತಿನ್ನು ಹಂಗ ಆತ ಅಂತೇಳಿ ಕೇಳಿದ್ರಿಪ್ಪ. ಹೆಂಗ ಮಾತಾಡಕತ್ತೀರಿ ನಿಮ್ಮ? ಇದಕ್ಕ ಬರುದಿಲ್ಲ ನಿಮ್ಮ ಮನೆಗೆ, ಹಿಂಗ ಮಾಡ್ತೀರ ಅಂತೇಳಿ
ರೀ, ನಾ ಹೇಳ್ತೀನಿ ತಡೀರಿ, ಎದಕ್ ಒದಾಡ್ತೀರಿ ಕುಂತ್ಕೊಂಡ? ಯವ್ವ ಸುಮ್ಮಿರ್ಬೆ, ನಿನ್ ಕೈ ಮುಗಿತೀನಿ, ಏನ್ ಅನ್ಬೇಡ ಅವ್ರಿಗೆ.
ಇವ ರೇಣುಕ ಏನ್ ತಿರಾನ್ ಗಿಡ ಮೂಳೈತೇವ ನಿನ್ ಗಂಡ?
ಹರ್ಕೊಂಡ್ ಹರ್ಕೊಂಡ್ ಧ್ವನಿ ಸಾಕಾತ್ ನೋಡ್ರಿ ಇಲ್ಲೇ.
ನಡಿ, ಬ್ಯಾಗ್ ನಡಿ, ಬ್ಯಾಗ್ ತಗೋ ನಡಿ ಹೋಗುನ. ನಾವೇನು ಉಂಡಿ ಕಂಡಿಲ್ಲಲ್ರಿ, ಹಂಗ ಮಾತಾಡ್ತೀರಲ್ರಿ ನೀವ?
ಅಲ್ರಿ ತಗೋರಿ ರೀ.
ಬಾಯ್ತೋ ಏನೈತಿ ನಿಮ್ದ?
ಇಲ್ಲಿ ತಗೋರಿ, ನಿಮ್ಗೆ ಯಾವ ಉಂಡಿ ಬೇಕು ತಗೋರಿ.
ನನಗ್ ಬೇಡ, ನಾ ತಿನ್ನೋದಿಲ್ಲ ಈಗ.
ಇಲ್ಲಿ ತಗೋರಿ, ನಿಮ್ಗಾರಿ ಎಲ್ಲ ರೀ.
ಇಲ್ಲ, ಬಂದಾಗಿದ್ರೆ ನೋಡಾಕತ್ತೀನಿ, ಸ್ವಲ್ಪ ಮರ್ಯಾದೆ ಇಲ್ಲ.
ಅವ ಹಿಡ್ಕೋಬೇ ಹಿಡ್ಕೋಬೇ,
ತಗೋರಿ ಎಳೆಂದ್ರ. ಹಾ, ಬೇಸನ್ ಉಂಡೆ ಅದಾವ, ಬೂಂದ್ಯಾದ ಉಂಡೆ ಅದಾವ್ರಿ, ರವಾದ ಉಂಡೆ ಅದಾವ, ತಿನ್ರಿ ತಿನ್ರಿ ತಿನ್ರಿ, ಹಂಗೆ ಮಾಡ್ಬೇಡ, ತಿನ್ರಿ.
ತಗೋರಿ ತಗೋರಿ, ನಿಮ್ಗೆ ಯಾವ ಉಂಡಿ ಬೇಕು ತಗೋರಿ ತಗೋರಿ ರೀ.
ಸಾಕ್ರಿ, ಬಾಯಾಗ ತುರುಕ್ತೀರ ನೋಡಿ ಈಗ.
ತಗೋರಿ.
ಇದು ತಗೋರಿ, ಇದು ಕಡ್ಲಾರ್ದ ಐತ್ ನೋಡ್ರಿ.
ಬೇಡ, ತಗೊಂಡೆ ತಗೊಂಡೆ.
ಕಟ್ಲಾರ್ದು ರವಾ ಅನ್ನ ಹಾಕಿನ್, ಅನ್ನ ಹಾಕಿನ್ರಿ, ಅದನ್ನು ತಿನ್ರಿ ಬೇಕಂದ್ರೆ. ತಗೋರಿ, ಖಾಲಿ
ಎಷ್ಟು ಚಂದ ಮಾತಾಡ್ತಾರ ಅಂದ್ರ ತಡ್ರಿ ಸ್ವಲ್ಪ ಅಂತ. ಹಾ,
ತಗೋರಿ, ಇದೊಟ್ಟು ತಿನ್ರಿ ತಿನ್ರಿ ಇಷ್ಟು ಇದು.
ಅವ ಇರ್ತೋ ಸಿಟ್ಟಿಗೆ ಬರ್ತಾರ.
ಬ್ಯಾಡ್ರಿ ಈಗ, ಬೇಡ. ಇಟ್ಟು ಇನ್ಸರ್ಟ್ ಮಾಡಕ್ ಹೋಗ್ಬೇಡ್ರಿ ನೀವು. ಬೇಕರಿಯಾಗ ನೂರ ಐವತ್ತು ರೂಪಾಯಿ ಕೊಟ್ರೆ ಕೊಡ್ತಾರಲ್ಲಿ ಉಂಡಿ, ಹತ್ತು ಇಪ್ಪತ್ತು ಉಂಡಿ ಬರ್ತಾವ.
ಅಳ್ಯಾರ ಅಳ್ಯಾರ, ನಿಮ್ಮಂಗ ನಮಗೂ ಕಿಮ್ಮತ್ತಿಲ್ರಿ ಇದೆ.
ನೀವು ಸುಮ್ ಕುಂದರ್ರಿ, ನಿಮ್ಮ ನೀವು ಸುಮ್ ಕುಂದರ್ರಿ, ನೀವು ಮಾತಾಡಕ ಹೋಗ್ಬೇಡ್ರಿ ನೀವು.
ಏಯ್, ನಿನ್ಗೆ ಬುದ್ಧಿ ಐತಿ ಇಲ್ಲ ಆ ಹಳೆಯ ಮುಂದೆ ಹಿಂಗೆ ಮಾತಾಡೋದು?
ಹಿಂಗ ಮುಚ್ಕೊಂಡು ಒಂದು ಉಂಡಿ ಕೊಟ್ಟಿದ್ರೆ ಮುಗ್ದ ಹೊಕ್ಕಿತ್ತು, ಇಷ್ಟೆಲ್ಲ ಉದ್ದಾಕ್ತಿರ್ಕಿಲ್ಲ ಇಷ್ಟ.
ಅಲ್ರಿ ಅವ್ವ, ಅದು ಇದು ಅನ್ನಕದ್ರಿ, ಅದಕ್ಕೆ ಇಲ್ಲೇ ಇಟ್ಟಿದ್ದೆ ನಾನು.
ಹಾಂ
ಯವ್ವ
ತಗೋರಿ, ಇನ್ನೊಂದ್ ಎರಡು ತಗೋರಿ ತಗೋರಿ, ಎಷ್ಟು ಬೇಕು ತಗೋರಿ ನಿಮ್ಗೆ.
ಹ್ಞೂ ಸಾಕಿ, ಒಂದ ಸಾಕ್, ಒಂದ
ಕೊಡು.
ಕಿಶನ್ ಹಾಕ್ರಿ, ಇನ್ನೊಂದ್ ಎರಡು ತಗೋರಿ.
ಸಾಕ್, ಬ್ಯಾಡ ಸಾಕ್ ಒಂದ.
ಅವ್ವ ಅವ್ರು ಹೊಸ ಅರ್ಬಿ ತಂದಿದ್ದೆಲ್ಲ ಕೊಟ್ಟಿಲ್ಲ ಇನ್ನ.
ಹಾ ಕೊಡ್ತೀನಮ್ಮ ಯವ್ವ.
ಹಾ ಕೊಡ್ ಮತ್ ಲಗುಟ್ನ.
ಜೀನ್ಸ್ ಪ್ಯಾಂಟ್ ತಂದಾರೇನು?
ತಡೀರಿ ನೋಡು ಏನ್ ತಂದಾರಂತ.
ತಗೋ ಯವ್ವ, ತಗೋ ಯವ್ವ, ಹಳೇಂದ್ರಿ ಕೊಡ ಯವ್ವ.
ಹಾ ಹಾ ಅವ್ವ ರೀ ತಗೋರಿ ಅರ್ಬಿ ರೀ, ನಿಮ್ಗೆ ಹೊಸ ತಂದಿದ್ರಿ ದೊಡ್ಡ ಅಂಗಡಿಯಾಗ ರೀ.
ಗ್ಲಾಸಿನ ಅಂಗಡಿ ತಂದಿರಿ ಹಳೇಂದ್ರ.
ಹಾಕೋರಿ, ಮಜಾ ಮಾಡ್ರಿ.
ಹ್ಮ್
ಇವ ಏನ್ರಿ ಅರ್ಬಿ ನನ್ ಕೊಡಾಕ್ ತಂದಿದ್ ನೀವು ಹೊಸಾವ?
ಹಾ
ಹ್ಞೂ ರೀ ಹಳೇಂದ್ರ.
ಹಾ.
ಯಾಕ್ರಿ?
ಇವು ಹೊಸ ಅರ್ಬಿ ನೀವು?
ಹ್ಞೂ ರೀ, ಭಾಳ ದುಡ್ಡಿದಾವ್ರಿ ಅರ್ಬಿ.
ಅಲ್ರಿ, ಏಳ್ನೂರು ರೂಪಾಯಿ ಎಂಟು ರೂಪಾಯಿ ಐತ್ರಿ ಹೊಲ್ಸಾಕ. ಅವ ರೊಕ್ಕದಾಗ ಪ್ಯಾಂಟ್ ಶರ್ಟ್ ಬರ್ತಿತ್ತು ನಿಮ್ಗೆ, ಜೀನ್ಸ್ ಪ್ಯಾಂಟ್ ಶರ್ಟ್ ಬರ್ತಿತ್ತ. ಇವು ಹೊಲ್ಸಾಕ ಮತ್ತೆ ಉಲ್ಟಾ ರೊಕ್ಕ ಹಾಕ್ಲೇನ್ರಿ ನನ್ನ ಕೈಲೆಲ್ಲ? ಅಲ್ಲ, ಅರ್ಬಿ ಕೊಡ್ಸಾಕತ್ತಾರ ಅಂತೇಳಿ ಅರ್ಬಿ ಆಶಿಗೆ ಬಂದೇರಿ ನಾ. ಇಲ್ಲಂದ್ರ ನಿಮ್ಮ ಮನ್ಯಾಗ ಹೆಜ್ಜೆ ನೋಡ್ತೀರಿ ಕೇಳಿಲ್ಲ.
ಅದ್ರಿ ನೀವ್ ಯಾವಾಗ್ಲೂ ಇಂಥ ದೊಡ್ಡ ದೊಡ್ಡ ಅಂಗಿ ದೊಡ್ಡ ದೊಡ್ಡ ಪ್ಯಾಂಟ್ ಹಾಕೋತಿರಲ್ಲ, ಅದಕ್ಕಂತ ತಂದಾರಿ ಅವ್ರು. ಭಾಳ ತುಟ್ಟಿದಾವ್ರಿ ರೊಕ್ಕದಕ್ಕ.
ಕಂಡಪಟ್ಟು ರೊಕ್ಕ ಕೊಡ್ತಂದೈತ್ರಿ, ಆಟಲ್ಲ ಈಟ.
ಹ್ಮ್
ಹಾಕೋರಿ ನೀವ, ನೀವ ಹೊಲಸ್ಕೋರಿ, ಜಂಪರ್ ಹೊಲಸ್ಕೋತೀರಿ, ಏನು ಹೊಲಸ್ಕೋತೀರಿ ನೋಡ್ರಿ.
ಇದ್ದಾನೆ ಯವ್ವ ನಿನ್ ಗಂಡ.
ಬ್ಯಾಗ್ ತಗೋನಿ ಹೋಗುಣ, ಬ್ಯಾಗ್ ನಡಿ.
ರೀ ರೀ ಬರ್ರಿ ರೀ.
ಅಯ್ಯೋ
ರೀ ಹಂಗ ಮಾಡ್ಬೇಡ್ರಿ, ಸಮಾಧಾನ ಮಾಡ್ಕೋರಿ.
ಅಲ್ಲ, ಹೊಸ ಅರ್ಬಿ ತಂದಾರ ಅಂತೇಳಿ ಕರ್ಕೊಂಡ್ ಬಂದಿ ಅಲ್ಲ, ಹೊಲಸಾಕ್ ಅರ್ಬಿ ತಂದಾರ ಅವ್ರ, ಹಾಕೊಳಕ್ ಅರ್ಬಿ ತಂದಿಲ್ಲ ಅವ್ರ. ಹೊಲಸ್ಕೊಂಡ್ ನೀವ ಹಾಕುರಿ, ಉಲ್ಟಾ ನೀವ ರೊಕ್ಕ ಹಾಕುರಿ ಅಂತೇಳಿ ಇಂಥ ಅರ್ಬಿ ತಂದಾರ ಅವ್ರ.
ಹಾಕೋರಿ ಹಾಕೋರಿ.
ಚಲೋನ ಅದಾವಲ್ರಿ ಇವ.
ನೀ ನಡಿ ನಡಿ,
ಹಾಕೋರಿ ಹಳೇಂದ್ರ, ಹೊಡಿಬೇಡ್ರಿ. ನಮ್ಮಿದ್ರ ನಮ್ಮಿದ್ರಿ ನಮ್ಮ ಮಗನ ಹೊಡಿತಾರಲ್ಲ, ನಿಮ್ಗೆ ಐತಿ ನಿಮ್ದ?
ಬ್ಯಾಗ್ ತಗೋ.
ಹಾ,
ಇಲ್ಲೇ ಹಬ್ಬ ಗಿಬ್ಬ ಮಾಡುದು ಬೇಡ, ಇಲ್ಲೇ ನಡೀನಿ. ನೀವು ಮಾತಾಡಕ್ ಹೋಗ್ಬೇಡ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಮುಗೀತೇನ್ರಿ.
ಏನ್ ಏನಂತಂದಿರಿ? ಮಗಳು ಹೊಡಿತಾರ ಹೇಳ ಹಳೆಯಾಗ, ಏನ ಬುದ್ಧಿ ಐತಿ ಇಲ್ಲಿ ನಿನ್ಗೆ ಏಟ್ರಟ್?
ಸುಮ್ಮನೆ ನಮಗೂ ಹೊಡೆದು ಗಿಡ್ದಾನವ.
ನೀನ ನೀನ
ಆಸೆ ಬಿದ್ದು ಬಂದೆ ನೋಡ, ಅರ್ಬಿ ಕೊಡಿಸ್ತಾರ ಹಬ್ಬಕ್ಕಂತೇಳಿ.
ಅಳಿಯಾರ ಬರ್ರಿ, ಹೋಗೋಣ ಬರ್ರಿ.
ನೀ ಬರ್ತೀಯೋ ಇಲ್ಲೇ ಇರ್ತಿ ನನಗೆ ಗೊತ್ತಿಲ್ಲ, ನಾ ಹೊಂಟೇನ್ ನೋಡ.
ನೋಡಿ ಇವ ಎಲ್ಲಾರ.